ಉಪನಿಷತ್ತುಗಳಲ್ಲಿ ಒಬ್ಬ ಋಷಿ ಮತ್ತು ಋಷಿ ಪತ್ನಿ ಇಬ್ಬರು ಮೇಧಾವಿಗಳು ದಾರ್ಶನಿಕರು ಪತಿ ಪತ್ನಿ ಇಬ್ಬರು ಪತ್ನಿಯ ಹೆಸರು ಮೈತ್ರಿ ಪತಿಯ ಹೆಸರು ಯಜ್ಞವಲ್ಕ ಪತ್ನಿ ಮೈತ್ರಿ ಆಜ್ಞವಲ್ಕನಿಗೆ ಪ್ರಶ್ನೆ ಮಾಡ್ತಾಳೆ ಈ ಜಗತ್ತಿನಲ್ಲಿ ಜನ ಒಂದು ಶಬ್ದ ಬಳಸಿದ್ದಾರೆ ಪ್ರೀತಿ ಅನ್ನುವಂಥ ಶಬ್ದ ಬಳಸಿದಾರಲ್ಲ ಈ ಜನ ಯಾಕಾದರೂ ಪ್ರೀತಿ ಮಾಡ್ತಾರೆ ಅಂತ ಯಾಕೆ ಪ್ರೀತಿ ಮಾಡ್ತಾರೆ ಯಾವುದನ್ನ ಪ್ರೀತಿಸ್ತಾರೆ ಅವರು ಅಂತ ಈಗ ಸಾಮಾನ್ಯವಾಗಿ ನಾವೆಲ್ಲ ಹೇಳ್ತೇವೆ ಸತಿ ಪತಿಯನ್ನು ಪ್ರೀತಿಸಬಹುದು ಪತಿ ಸತಿಯನ್ನು ಪ್ರೀತಿಸಬಹುದು ಮನೆಯನ್ನು ಪ್ರೀತಿಸ್ಬೋದು ಆಸ್ತಿಯನ್ನು ಪ್ರೀತಿಸ್ಬೋದು ಕುರ್ಚಿಯನ್ನು ಪ್ರೀತಿಸ್ಬೋದು ಒಂದು ಹುಡುಗ ಹುಡುಗಿಯನ್ನು ಪ್ರೀತಿಸ್ಬೋದು ಹುಡುಗಿ ಹುಡುಗನನ್ನು ಪ್ರೀತಿಸ್ಬೋದು ಪ್ರೀತಿಯ ನಾನಾ ರೂಪಗಳನ್ನು ನಾವು ನೋಡುತ್ತೇವೆ ಮೈತ್ರಿಯ ಪ್ರಶ್ನೆಯನ್ನು ಹೌದು ಕರೆ ಪ್ರೀತಿಸುವುದನ್ನು ನಾವು ನೋಡಿದ್ದೇವೆ ಯಾಕೆ ಪ್ರೀತಿಸ್ತಾರೆ ಜನ ಯಾಜ್ಞವಲ್ಕನ ಉತ್ತರ ಎಷ್ಟು ಚಂದ ಐತಲ್ಲ ಆತ್ಮನಸ್ತು ಕಾಮಾಯ ಸರ್ವಂಪ್ರಿಯಂ ಪ್ರಿಯಂ ಭವತಿ ಈ ಮನುಷ್ಯರ ಪ್ರೀತಿ ಅನ್ನುವ ಶಬ್ದ ಏನಿದೆಯಲ್ಲ ಇವರು ವಾಸ್ತವದಲ್ಲಿ ಯಾರನ್ನೂ ಏನನ್ನೂ ಪ್ರೀತಿಸಿಲ್ಲ ಎಲ್ಲಿವರೆಗೆ ತಾನು ಪ್ರೀತಿಸುವ ವಸ್ತು ಅವರಿಗೆ ಸುಖ ಕೊಡ್ತೈತಲ್ಲ ಅದಕ್ಕೆ ಪ್ರೀತಿ ಮಾಡ್ತಾರ ಯಾವಾಗ ಅದು ಸುಖ ಅಂತ ಗೊತ್ತಾತು ಅದನ್ನು ಪ್ರೀತಿ ಮಾಡೋದಿಲ್ಲ ಅವರು ಆ ವಸ್ತುವಿನ ಮೇಲಿನ ಪ್ರೀತಿಯಿಂದಲ್ಲ ತನಗೆ ಸುಖ ಕೊಡ್ತೈತಿ ಅಂತ ಪ್ರೀತಿ ಮಾಡ್ತಾರ ತಾನು ಪ್ರೀತಿಸುವ ವಸ್ತು ಅದು ಸುಖ ಅಂತ ಗೊತ್ತಾತು ಅದನ್ನು ಪ್ರೀತಿ ಮಾಡೋದಿಲ್ಲ ಅವರು ಈಗ ಅಪ್ಪಿರ್ತಾನೆ ಸಣ್ಣ ಮಗು ಇರ್ತೈತೆ ಎಷ್ಟು ಪ್ರೀತಿ ಮಾಡ್ತಿರ್ತಾನಪ್ಪ ಹೊರಗೆ ಬಂದು ಕೂಡಲೇ ಎತ್ಕೊಳ್ಳೋದು ಮಾಡ್ತಿರ್ತಾನೆ ಆಡ್ಸೇಳೋದು ಮಾಡ್ತಿರ್ತಾನೆ ನಾವು ಸುಮ್ಮನೆ ಅಡ್ಡಾದರೂ ಮಗ ಬಂತು ಅಂದ್ರೆ ಅಂಬೆಗಾಲ್ ಇಟ್ಕೋಂಥ ಮಗು ಬರ್ತಿರ್ತೈತಿ ಅವ ಮಕ್ಕೊಂಡಿರ್ತಾನೆ ಅವನು ಹಟ್ಟಿ ಏರಿ ಬೆನ್ನು ಏರಿ ಅವನ ಎದಿ ಮೇಲೆ ಆಡ್ತಿರ್ತೈತಿ ಬಂದು ಮಗು ಮಕ್ಕೊಂಡಲ್ಲೇ ವಿಡಿಯೋ ಮಾಡ್ತಾನೆ ಅದನ್ನು ಮಾಡಿ ಅದನ್ನು ವ್ಯಾಟ್ಸಪ್ಪಿಗೆ ತನ್ನ ಫ್ರೆಂಡ್ಸಿಗೆ ಬಿಡ್ತಾನೆ ಚಿನ್ನನ ವೀಡಿಯೋ ನೋಡ್ರಿ ಇದು ಅಂತ ಹೊಟ್ಟೆ ಮೇಲೆ ಎದಿ ಮೇಲೆ ಈಗ ಅಂಬೆಗಾಲಿ ಅಡ್ಡಾಡುವಾಗ ವ್ಯಾಟ್ಸಪ್ ಮಾಡಿ ಫ್ರೆಂಡ್ಸಿಗೆ ಬಿಟ್ಟು ಚಿನ್ನನ ವೀಡಿಯೋ ಅಂತ ಅವ ದೊಡ್ಡ ಆದ್ಮೇಲೆ ಎದಿಕ್ ಕಾಲ್ ಕೊಟ್ಟು ಆಸ್ತಿ ಕೊಡ್ತಿಲ್ಲ ಅಂತ ಕೇಳ್ತಾನೆ ಕೇಳ್ತಾನ ಅವಾಗ ವಿಡಿಯೋ ಮಾಡಿ ನಮ್ಮ ಚಿನ್ನನ ವೀಡಿಯೋ ಅಂತ ಬಿಡ್ಬೇಕು ಪೊಲೀಸ್ ಸ್ಟೇಷನ್ಗೆ ಹಾಕೋಕೆ ಅವಾಗ ಏನಂತಾನ ಹೆಂಗದ್ರಿ ಮಗ ಯಾ ಮಕ್ಕಳ ಮರಿರಿ ಅವ್ವ ಮಕ್ಕಳಲ್ಲಿ ಒಲೆ ನಿಕ್ಳವಂತನು ಮೊದಲು ಎಷ್ಟು ಪ್ರೀತಿ ಮಾಡಿದ್ದ ಇವಾಗ ಯಾಕೆ ಹೆಂಗ ಅಂದ್ರ ಮನುಷ್ಯನ ಇಚ್ಛೆ ಏನು ಅಂದ್ರ ಮನುಷ್ಯ ಎಲ್ಲ ವ್ಯಕ್ತಿ ವಿಷಯ ವಸ್ತುಗಳನ್ನು ಯಾಕೆ ಪ್ರೀತಿ ಮಾಡ್ತಾನಂದ್ರ ಎಲ್ಲಿವರೆಗೆ ಪ್ರೀತಿ ಮಾಡ್ತಾನಂದ್ರ ಎಲ್ಲಿವರೆಗೆ ಅದು ತನಗ ಸುಖ ಕೊಡ್ತೈತಿ ಅಷ್ಟ ಪ್ರೀತಿ ಮಾಡ್ತಾನ ಯಾವಾಗ ವಸ್ತು ವ್ಯಕ್ತಿ ವಿಷಯಗಳಿಂದ ಸುಖ ಇಲ್ಲ ಅಂತ ಗೊತ್ತಾತು ಅವತ್ತಿನಿಂದ ಅದನ್ನು ದ್ವೇಷ ಮಾಡಲಿಕ್ಕೆ ಶುರು ಮಾಡ್ತಾನೆ ವಸ್ತುವಿನ ಮೇಲಿನ ಪ್ರೀತಿಯಿಂದ ಅಲ್ಲ ತನ್ನ ಮೇಲಿನ ಪ್ರೀತಿಯಿಂದ ವಸ್ತುವನ್ನು ಪ್ರೀತಿಸ್ತಾನೆ ಮನುಷ್ಯ ಎಷ್ಟು ವೈಜ್ಞಾನಿಕ ವಿಶ್ಲೇಷಣೆ ಋಷಿಗಳದು ಅಂದ್ರೆ ನಮ್ಮ ಪ್ರೀತಿ ಪ್ರೇಮ ಅನ್ನೋದೇನಿದೆಯಲ್ಲ ಅಲ್ಲ ಇದು ವ್ಯಾವಹಾರಿಕ ಪ್ರೇಮ ನಮ್ಮದು ನಮ್ಮದು ವ್ಯಾವಹಾರಿಕ ಪ್ರೇಮ ಐತಿ ಈಗೊಂದು ಗಿಡ ನಾನು ಪ್ರೇಮ ಮಾಡ್ತೀನಿ ಅಂದ್ರೆ ಪ್ರೀತಿಸ್ತೀನಿ ಅಂದ್ರೆ ಗಿಡಕ್ಕೆ ಎಲ್ಲಿವರೆಗೆ ನೀರು ಹಾಕ್ತೀನಿ ಅಂದ್ರೆ ಹಣ್ಣು ಕೊಡ್ತಿತ್ತು ಅಂದ್ರೆ ನೀರು ಹಾಕ್ತೀನಿ ಕೊಡಲಿಲ್ಲ ಅಂದ್ರೆ ಕಡಿತೀನಿ ಅಷ್ಟೆ ಈಗೊಂದು ಆಕಳಿಗೆಲ್ಲ ಮೇವು ಹಾಕೋದು ಹಸೆ ಹುಲ್ಲು ಹಾಕೋದು ಎಲ್ಲಿವರೆಗೆ ಮಾಡ್ತೀನಿ ಅಂದ್ರೆ ಅದು ಹಾಲು ಕೊಡ್ತಿತ್ತು ಅಂದ್ರೆ ಮಾಡ್ತೀನಿ ಇರಲಿಲ್ಲ ಅಂದ್ರೆ ಮಾಡೋದಿಲ್ಲ ಇದು ವ್ಯಾವಹಾರಿಕ ಪ್ರೇಮ ಗಿವ್ ಐಂಡ್ ಟೇಕ್ ಅದು ಕೊಡ್ತಿತ್ತು ಅಂದ್ರೆ ನಾ ಮಾಡ್ತೀನಿ ಅದು ಕೊಡೋದು ನಿಲ್ಲಿಸ್ತು ಅಂದ್ರೆ ಮುಗೀತು ಆಕಳ ಹಾಲು ಕೊಡೋದು ಮುಗೀತು ಅಂದ್ರೆ ಯಾರ ಮನೆಗೆ ಕಳ್ಸ್ಬೇಕು ಅವ್ರ ಮನೆಗೆ ಕಳಿಸ್ತೀನಿ ಇದು ವ್ಯಾವಹಾರಿಕ ಪ್ರೇಮ ಇನ್ನೊಂದು ವೈಷಯಿಕ ಪ್ರೇಮ ವೈಷಯಿಕ ಪ್ರೇಮದಲ್ಲಿ ಏನಿರುತ್ತದೆ ಅಂದ್ರೆ ಅಂದ ಆಕರ್ಷಣೆ ಇರ್ತದೆ ಒಂದು ಹುಡುಗ ಒಂದು ಹುಡುಗಿಯನ್ನು ನೋಡುತ್ತ ನೋಡೋದು ಕೂಡಲೇ ಲವ್ ಎಟ್ ಫಸ್ಟ್ ಸೈಟ್ ಡಿವೋರ್ಸ್ ಎಟ್ ಫಸ್ಟ್ ಫೈಟ್ ನೋಡೋದು ಕೂಡಲೇ ಆಕರ್ಷಣೆ ಆಗ್ತದೆ ಅಲ್ಲ ಮಜಾ ಏನು ಅಂದ್ರೆ ಈಗ ಹುಡುಗರು ಕೇಳಿ ಅವ್ರು ಏನು ಹೇಳ್ತಾರೆ ಯಾಕೋ ತಮ್ಮ ಹಿಂಗೆ ಯಾಕೆ ಆತು ನಿಂತು ಭಾಳ ಚಲೋ ಇದ್ದಲ್ಲ ಮದ ಏನು ಮಾಡಿದ್ರಿ ಲವ್ ಇಸ್ ಬ್ಲೈಂಡ್ ಅಂತ ಅಲ್ಲ ಕಣ್ಣು ಕಣ್ಣು ಕೂಡೇ ಪ್ರೇಮ ಆಗೈತಿ ಹೇಳೋದು ಮಾತ್ರ ಲವ್ ಇಸ್ ಬ್ಲೈಂಡ್ ಅಂತ ಅಲ್ಲ ಕಣ್ಣು ಕಣ್ಣು ಕೂಡದ ಮೇಲೆ ಪ್ರೀತಿ ಆದ ಮೇಲೆ ಹೌ ಇಟ್ ಬಿಕಮ್ಸ್ ಬ್ಲೈಂಡ್ ಹೌ ಇಟ್ ಈಸ್ ಬ್ಲೈಂಡ್ ಯಾಕ ವೈಷಯಿಕ ಪ್ರೇಮ ಕುರುಡಾತು ಅಂದ್ರೆ ನೀವು ನೋಡ್ರಿ ಆ ಹುಡುಗ ಹುಡುಗಿಯನ್ನ ನೀವು ಕೇಳ್ರಿ ಹುಡುಗ ಹುಡುಗಿಯನ್ನು ಪ್ರೀತಿಸ್ತೈತಿ ಹುಡುಗಿ ಹುಡುಗನ್ನ ಪ್ರೀತಿಸ್ತಿರ್ತೈತಿ ಯಾಕ ಲವ್ ಈಸ್ ಬ್ಲೈಂಡ್ ಅಂದ್ರು ಅಂದ್ರ ಈ ಭೌತಿಕ ಕಣ್ಣಿರ್ತದೆ ಆದ್ರೆ ಅದಕ್ಕೆ ವಿವೇಕದ ಕಣ್ಣಿರುದಿಲ್ಲ ಈ ಮುಂದೆ ಏನ್ ಅನಾಹುತ ಆಗ್ತೈತಿ ಅನ್ನುವ ಪರಿಜ್ಞಾನ ಇರೋದಿಲ್ಲ ಮಕ್ಕಳಿಗೆ ಪೊಲೀಸ್ ಸ್ಟೇಷನ್ನ ಕರ್ಕೊಂಡು ಹೋಗ್ತಾರ ಹೋಗಿ ನಾವು ಇಲ್ಲ ನಾವು ಪ್ರೀತಿಸ್ತೀವಿ ನಮ್ಗೆ ಯಾತ ನಮ್ದು ಏಜ್ ಆಗಿದೆ ಲೀಗಲಿ ನಾವು ಕರೆಕ್ಟ್ ಹೋಗ್ತಾರೆ ಹೋಗ್ತಾರವ್ರು ಹೋದಾಗ ಅವ್ರು ಹೇಳುವ ಮಾತೇನಂದ್ರೆ ಹುಡುಗೇನಂತಾನ ಹುಡುಗೇನಂತಳಂದ್ರ ಇಲ್ಲ ನಮಗೆ ಬಿಟ್ಟಿರಕ್ಕೆ ಆಗೋದಿಲ್ಲ ಒಬ್ರಿಗೊಬ್ರು ಎಮ್ಮೆರ ಪಹಿಲಾ ಪ್ಯಾರ್ ಹೈ ಅಂತ ಕೇಳಿರ್ಲಿಲ್ಲ ಇದನ್ನು ಎಮ್ಮೆರ ಪಹಿಲಾ ಪ್ಯಾರ ಹೈ ಅಂತ ಅಲ್ಲ ಇದು ನನ್ನ ಮೊದಲ ಪ್ರೇಮ ಅಂತ ಆಶ್ಚರ್ಯ ಏನು ಅಂದ್ರೆ ನಿನ್ನನ್ನು ಒಂಬತ್ತು ತಿಂಗಳ ಹೊತ್ತು ಒಂಬತ್ತು ತಿಂಗಳಾದ ಮೇಲೆ ಹೆತ್ತು ನೀನು ಅಳುವಾಗ ನೀನು ಅಳುವಾಗ ಹೃದಯ ಕಿತ್ತಿ ಬಂದಂಗಾಗಿ ಭೂಮಿಗೆ ಬಿದ್ದ ತಕ್ಷಣ ನಿನ್ನ ಕಣ್ಣಾಗ ಕಣ್ಣಿಟ್ಟು ನೋಡಿದ ತಾಯಿಯ ಮೊದಲ ಪ್ರೇಮ ಅದು ಮೊದಲ ಪ್ರೇಮ ಆಗಿರಲಿಲ್ಲ ಅಂತ ಅದು ಗೊತ್ತು ಮಾಡಿ ಕೊಟ್ಟಿಲ್ಲೇ ನಿನಗೆ ಯಾರೋ ಹೇಳಿದ್ರು ಮಗನ ಮುಖ ನೋಡಬೇಡಂತ ಅಪ್ಪ ಪಂಚಾಂಗ ತಗಸಿ ನನ್ನ ಮಗನ ಮುಖ ನೋಡಬೇಕು ನನ್ನ ಮಗಳ ಮುಖ ನೋಡ್ಬೇಕಂತೆ ನೂರು ಮಂದಿ ಜ್ಯೋತಿಷಿಗಳಿಗೆ ಕೇಳಿ ಪಂಚಾಂಗ ನೋಡಿ ನಿನ್ನ ಮುಖ ನೋಡಕ್ಕೆ ಬಂದಿದ್ನಲ್ಲ ಅದು ಮೊದಲ ಪ್ರೇಮ ಆಗಿರಲಿಲ್ಲೇನು ಅಂದ್ರೆ ಈ ಪ್ರೇಮದ ಕಣ್ಣು ಯಾಕೆ ಬ್ಲೈಂಡ್ ಅಂದ್ರೆ ನಮಗ ತಾಯಿಯ ಮೊದಲ ನೋಟ ಅಪ್ಪನ ಮೊದಲ ನೋಟ ಗೊತ್ತಾಗ್ಲಿಲ್ಲ ತಾಯಿಯ ಕಣ್ಣೀರು ಸಹಿತ ಪೊಲೀಸ್ ಸ್ಟೇಷನ್ ಒಳಗೆ ನಿಂತಾಗ ತಾಯಿಯ ಕಣ್ಣೀರಿನ ನೆನಪು ಬರಲಿಲ್ಲ ತಂದೆಯ ಅಪಮಾನದ ನೆನಪು ಬರಲಿಲ್ಲಲ್ಲ ಅದಕ್ಕೆ ಲವ್ ಇಸ್ ಬ್ಲೈಂಡ್ ಅಂದ್ರೆ ಅದಕ್ಕೆ ನಾವೇನು ಹೇಳ್ತೇವೆ ಹಿ ಆರ್ ಸಿ ಹ್ಯಾಸ್ ಫಾಲನ್ ಇನ್ ಲವ್ ಅಂತ ಪ್ರೇಮದೊಳಗೆ ಬಿದ್ದಾರ ಅಂತಾರೆ ಶಬ್ದ ಬಳಸ್ಯಾರಿಲ್ಲ ಇದನ್ನು ಪ್ರೇಮದೊಳಗೆ ಬಿದ್ದಾರ ಅಂತಾರೆ ಬೀಳಿಸುವುದು ಪ್ರೇಮ ಅಲ್ಲ ವಿ ಶುಡ್ ನೆವರ್ ಫಾಲ್ ಇನ್ ಲವ್ ವಿ ಶುಡ್ ರೈಸ್ ಇನ್ ಲವ್ ನಿನ್ನನ್ನು ಬೀಳಿಸುವುದು ಪ್ರೇಮ ಆಗುವುದಿಲ್ಲ ನಿನ್ನನ್ನು ನಿನ್ನ ಸುತ್ತ ಇದ್ದವರನ್ನು ಎದ್ದು ನಿಲ್ಲಿಸುವುದು ನಿಜವಾದ ಪ್ರೇಮ ಆಗ್ತದೆ ಈ ಪ್ರೇಮಕ್ಕ ಸಹಜ ಪ್ರೇಮ ಅಂತ ಕರೀತಾರೆ ಒಂದು ವ್ಯಾವಹಾರಿಕ ಪ್ರೇಮ ಎರಡನೇದ್ದು ವೈಷಯಿಕ ಪ್ರೇಮ ಮೂರನೇದ್ದು ಸಹಜ ಪ್ರೇಮ ಇದು ವೈಷಯಿಕ ಪ್ರೇಮ ಅಷ್ಟೇ ಈ ವೈಷಯಿಕ ಪ್ರೇಮದೊಳಗೆ ಏನಿರ್ತೈತಿ ಅಂದ್ರೆ ವಿಷಯಗಳ ಆಕರ್ಷಣೆ ಇರ್ತೈತಿ ಅಲ್ಲಿ ತಂದೆ ತಾಯಿ ಅವ್ರು ಬಹಳ ನೆನಪು ಬರುದಲ್ ಇದು ಅವ್ವ ಇಲ್ಲೇ ಕುಂತಿರ್ತೈತಿ ಊರಾಗ ಜಗಲಿ ಮುಂದೆ ಕುಂತು ನಮ್ಮ ಮಗನ ಅವ ಬೆಂಗ್ಳೂರಾಗಿ ಓದ್ತಿರ್ತಾನ ನನ್ನ ಮಗನ ಕ್ಯಾಂಪಸ್ ಸೆಲೆಕ್ಷನ್ ಆಗಿರ್ಬೇಕು ನನ್ನ ಮಗನ ಕ್ಯಾಂಪಸ್ ಸೆಲೆಕ್ಷನ್ ಆಗ್ಬೇಕಂತ ಇದು ದೇವ್ರ ಪೂಜೆ ಮಾಡ್ತಿರ್ತೈತಿ ಅವ ಒಂದ್ ದಿವಸ ತಂದು ಓದೋದು ಮುಗಿಸಿ ಬರಾಗ ಒಂದ್ ಹುಡುಗಿನ್ ಕರ್ಕೊಂಬಂದ ಅವು ಕೇಳಿದ್ಲು ಇದು ಯಾರು ಇದು ಕ್ಯಾಂಪಸ್ ಸೆಲೆಕ್ಷನ್ ಅಂತ ಅಷ್ಟೆ ಅಂದ್ರೆ ಈ ವೈಷಯಿಕ ಪ್ರೇಮದೊಳಗೆ ವಿಷಯಗಳ ಆಕರ್ಷಣೆ ಐತಿ ಆದ್ರ ಸಹಜ ಪ್ರೇಮ ಏನಿದೆ ಅಲ್ಲ ಅಲ್ಲಿ ವ್ಯವಹಾರದ ದೃಷ್ಟಿ ಲಾಭ ದೃಷ್ಟಿ ಇಲ್ಲ ವೈಷಯಿಕ ಪ್ರೇಮದ ಅಂಧ ಆಕರ್ಷಣೆಗಳಿಲ್ಲ ಅಲ್ಲಿರುವುದು ಬರೀ ಶುದ್ಧ ಪ್ರೇಮ ಸಹಜ ಪ್ರೇಮ ಇಂಥ ಸಹಜ ಪ್ರೇಮ ಯಾರ ಎದಿಯೊಳಗೆ ಇರ್ತೈತಲ್ಲ ಅವರಿಗೆ ಸಂತರು ಅಂತ ಕರೀತಾರೆ ಶರಣರು ಅಂತ ಕರೀತಾರ ಅವ್ರದ್ದು ಸುಮ್ಮನೆ ಸಹಜ ಪ್ರೇಮ ಅಂಥ ಸಹಜ ಪ್ರೇಮ ಇಟ್ಟುಕೊಂಡು ನಾವು ಬದುಕಬೇಕಾಗ್ತದೆ ಜಗತ್ತಿನೊಳಗೆ ಮಾಡುವ ಎಲ್ಲ ಕೆಲಸಗಳು ಮಾಡುವ ಪ್ರೀತಿ ಅದು ಲಾಭದ ದೃಷ್ಟಿಯಿಂದ ಮಾಡಬಾರದು ಪ್ರೇಮಕ್ಕೆ ಲಾಭದ ಲೇಪ ಬಡಿಬಾರದು ಅದು ಆಗ್ತದೆ ಸುಮ್ಮನೆ ಪರಿಶುದ್ಧ ಪ್ರೇಮ ಎದಿಯೊಳಗೆ ಇತ್ತು ಅಂದ್ರೆ ಅವನಿಗೆ ಸಂತ ಅಂತ ಕರೀತಾರೆ